ಗೆಳೆಯರೇ ನಮಸ್ಕಾರ, Hope you all are doing good. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಯಾವ ವಿರುದ್ಧಾರ್ಥಕ ಪದಗಳು? ನಮ್ಮ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪದಗಳು. ಎಫ್ ಡಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಆ ಎಲ್ಲ ಪೇಪರ್ಗಳನ್ನು ಕಲೆಕ್ಟ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೋಸ್ಟ್ ಆಫ್ the times away repeat ಆಗಿರುತ್ತೆ, ಅದಕ್ಕೋಸ್ಕರ ಸ್ಟ್ರೆಸ್ ಕೊಟ್ಟು ಹೇಳ್ತಾ ಇರೋದು. This is first point. ಎರಡನೇ ಪಾಯಿಂಟ್, ಇದೇ ಥರನಾಗಿ ಸಮಾನಾರ್ಥಕ ಪದಗಳ ರಿಲೇಟೆಡ್ ವಿಡಿಯೋ ಕಂಪ್ಲೀಟ್ ಆಗಿದೆ, ಹಾಗೆ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಇನ್ನು ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಅದನ್ನು ಕೂಡ ನೋಡಿ. That is second point. And third point, tenth Kannada vyakarana ಅಂತ ಕಂಪ್ಲೀಟಾಗಿ ಒಂದು ಹತ್ತನೇ ತರಗತಿಯಲ್ಲಿ ಬರೋ ವ್ಯಾಕರಣವನ್ನು ಕವರ್ ಮಾಡಿಕೊಟ್ಟಿದ್ದೀನಿ. Kannada vyakarana ಪ್ಲೇಲಿಸ್ಟ್ ಇದೆ, ಅದನ್ನು ಕೂಡ ನೋಡ್ಬೋದು. ಆ್ಯಂಡ್ ಫೈನಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾರಥಾನ್ ವಿಡಿಯೋ ಕೂಡ ಅದ. ಸೊ ನಿಮಗೆ ಕನ್ನಡ ಸಬ್ಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ನಾನು ಈ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ, ಸಬ್ಸ್ಕ್ರೈಬ್ ರೂಪದಲ್ಲಿ. ಬನ್ನಿ ಆರಂಭ ಮಾಡೋಣ. ಮೊದಲೇ ಪದ ಉದಕ. ಉದಕ ಅಂದರೆ ಏನು? ಇಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದೀನಿ ನೋಡಿ ನಾನು, ನೀರು ಅಂತ ಹೇಳಿ. ಕೆಲವೊಬ್ರಿಗೆ ಗೊತ್ತಾಗಲ್ಲ ಉದಕ ಅಂತ ಹೇಳಿ. ಸೊ ನೀರು ಅಂತ ಅರ್ಥ ಮಾಡ್ಕೋಬೇಕು. ನೀರಿನ ವಿರುದ್ಧಾರ್ಥಕ ಬೆಂಕಿ. ಓಕೆ, ನೀರು ಬೆಂಕಿ, ಹಾಗೆ ಉದಕ ಅಗ್ನಿ. ಅರ್ಥ ಆಗ್ತಿದೆಯಲ್ಲ? ಸೊ ನೀರು ಅಂದ ತಕ್ಷಣ ನೀವು ಈಸಿಲಿಯಾಗಿ ಐಡೆಂಟಿಫೈ ಮಾಡ್ಬೋದು. ಬಟ್ ಉದಕ ಅಂದ ತಕ್ಷಣ ಏನಿದ್ರ ಮೀನಿಂಗ್ ಗೊತ್ತಾಯ್ತಲ್ಲ, ನೀರು. ಎರಡನೇ ಪದ ತೆರೆ ಅಂತ ಕೊಟ್ಟಿದ್ರು. ತೆರೆಯದ ವಿರುದ್ಧಾರ್ಥಕ ಆಕಾಶ ಅಥವಾ ನಭ ಅಂತ ಹೇಳ್ಬೋದು. ಹಾಗಾದರೆ ತೆರೆ ಅಂದರೆ ಏನು? ಭೂಮಿ. ಓಕೆ, ತೆರೆ ಅಂತ ಬಂದರೆ ನಿಮ್ಗೆ ಗೊತ್ತಾಗಬೇಕು, ಅದರ ಸಮಾನಾರ್ಥಕ ಭೂಮಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿರುದ್ಧಾರ್ಥಕ ಪದಗಳು ಆಕಾಶ ಮತ್ತು ನಭ ಆಗ್ತದೆ. ಭೂಮಿಗೆ ಬೇರೆ ಬೇರೆ ಯಾವುದು ಅಂತ ನೋಡಿದರೆ ಪೊಡವಿ ಅಂತ ಹೇಳ್ಬೋದು, ಧರೆ ಅಂತ ಹೇಳ್ಬೋದು, ರೈಟ್, ಅವನಿ ಅಂತ ಹೇಳ್ಬೋದು. ಹಲವಾರು ಪದಗಳಿದಾವೆ, ಅವುಗಳನ್ನೆಲ್ಲ ನೀವು ನೋಡಿದಿರ ಸಮಾನಾರ್ಥಕ ವಿಡಿಯೋದಲ್ಲಿ. ಮೂರನೇ ಪದ ಕಲಿ. ಕಲಿ ಅಂದರೆ ಧೀರ, ವೀರ. ಇದಕ್ಕೆ ವಿರುದ್ಧಾರ್ಥಕ ಹೇಡಿ. ಎಷ್ಟೊಂದು ಧೀರ ವ್ಯಕ್ತಿ ಇದ್ದಾನೆ, ಎಷ್ಟೊಂದು ಹೇಡಿ ವ್ಯಕ್ತಿ ಇದ್ದಾನೆ. ಹೇಡಿಯ ಹಾಗೆ ಮನೆಯಲ್ಲಿ ಯಾಕೆ ಕುಳಿತಿರುವೆ ಅಂತಾರಲ್ಲ, ಕೆಲವೊಂದಿಷ್ಟು ಮೂವಿಗಳಲ್ಲಿ ನೋಡ್ತಾ ಇರ್ತಾರಲ್ಲ. ಅಥವಾ ನಮ್ಮ ಯೋಧರು ವೀರರಾಗಿ ಹೋರಾಡ್ತಾ ಇದ್ದಾರೆ ಜಮ್ಮು ಕಾಶ್ಮೀರಲ್ಲಿ, ಆ ರೀತಿ. ಮುಂದಿನ ಪದ ಪರ್ಣ, ಅದರ ವಿರುದ್ಧಾರ್ಥಕ ಅಪರ್ಣ. ಸೊ ಯೂಶುವಲಿ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಒಂದು ಸಮಾನಾರ್ಥಕ ಪದಗಳ ಬಗ್ಗೆ ಹಾಗೆ ವಿರುದ್ಧಾರ್ಥಕ ಪದಗಳ ಬಗ್ಗೆ ಸರ್ವೇ ಸಾಮಾನ್ಯವಾಗಿ ಬಂದೇ ಬರ್ತದೆ. ಎಫ್ ಡಿ ಅಂತ ಪೇಪರಲ್ಲಂತೂ ಐದು ಸಮಾನಾರ್ಥಕ, ಐದು ವಿರುದ್ಧಾರ್ಥಕ. So ten marks you can get very easily ಅಲ್ವಾ. ಸೊ ನೆಕ್ಸ್ಟ್ ಒನ್ ಮುಂಚು. ಈ ಪದವನ್ನು ಕೇಳಿದ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಇದರ ವಿರುದ್ಧಾರ್ಥಕ ಹಿಂಚು. ಮುಂಚು ಅಂದರೆ ಏನು? ಮುಂದೆ ಅಂತ ಅರ್ಥ. ಹಿಂಚು ಅಂದರೆ ಹಿಂದೆ ಅಂತ ಅರ್ಥ. ನೆಕ್ಸ್ಟ್ ಉಕ್ತ ಅಂತ ಕೇಳಿದರು. ಉಕ್ತ ಪದದ ವಿರುದ್ಧಾರ್ಥಕ ಅನುಕ್ತ. ಮೇ ಬಿ ನಿಮಗೆ ಉಕ್ತ ಅನ್ನೋ ಪದದ ಅರ್ಥ ಗೊತ್ತಿಲ್ಲ ಅಂದರೆ ಇಲ್ಲಿ ಕೊಟ್ಟಿದ್ದು ನೋಡಿ, ಉಕ್ತ ಅಂದರೆ ಮಾತು. ಓಕೆ, ಅದರ ವಿರುದ್ಧಾರ್ಥಕವಾಗಿ ನಾವು ಅನುಕ್ತ ಅಂತ ಹೇಳ್ಬೋದು. ಹಾಗೆ ಅಂತಿಕ ಎನ್ನುವ ಪದವನ್ನು ಕೇಳಿದ್ರು, ಅದರ ವಿರುದ್ಧಾರ್ಥಕ ದೂರ ಆಗ್ತದೆ. ಅಂತಿಕ ಅಂದರೆ ಏನು? ಸಮೀಪ. ಮೇ ಬಿ ನಿಮಗೆ ಅಂತಿಕ ಅಂದರೆ ಗೊತ್ತಾಗಲ್ಲ, ಕನ್ಫ್ಯೂಷನ್ ಆಗುತ್ತೆ ಏನಾಗಬೇಕು ಅಂತ ಹೇಳಿ. ಸೊ ಇವಾಗ ಗೊತ್ತಾಯ್ತಲ್ಲ, ಅಂತಿಕ ಅಂದರೆ ಸಮೀಪ, ನಿಯರ್ ಅಥವಾ ಹತ್ತಿರ ಅಂತ ಹೇಳ್ಬೋದು ನೀವು. ಹತ್ತಿರ, ಹತ್ತಿರ ವಿರುದ್ಧ ಪದ ದೂರ.
ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ಈ ಎಲ್ಲ ಪ್ರಶ್ನೆಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಪೇಪರ್ ಹೋಗೋಣ, that is twenty nineteen, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರೋ ಪ್ರಶ್ನೆಗಳು. ಮೊದಲನೇದಾಗಿ ಅಂತರ್ವಾಣಿ ಅಂತ ಕೇಳಿದ್ರು, ಅದರ ವಿರುದ್ಧಾರ್ಥಕ ಬಹಿರ್ವಾಣಿ. ನೆಕ್ಸ್ಟ್ ಅರಳು ಮುದುಡು, ತಾವರೆ ಹೂವು ಅರಳಿತು. ಓಕೆ, ತಾವರೆ ಹೂವು ಮುದುಡಿತು, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಮಿಲನ ಪದವನ್ನು ಕೇಳಿದ್ರು, ಇದರ ವಿರುದ್ಧಾರ್ಥಕ ವಿಚ್ಛೇದನ. ಮಿಲನ ಅಂದರೆ ಅ ಕೈಂಡ್ ಆಫ್ ನೀವು ಕೂಡೋದಂತ ಹೇಳ ಅನ್ಕೋಬಹುದು, ಕೂಡುವುದು. ಮಿಲನ ಫಿಲ್ಮ್ ನೋಡಿದ್ರಲ್ಲ, ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಮಾಡಿರೋದು. ಅದ್ರಲ್ಲಿ ಏನ ಏನಾಗ್ತಾ ಇದೆ, ಇದೇ ಒಂದು ಸ್ಟೋರಿ ಇದೆ. ಅವರ ಹೆಂಡತಿಗೆ ಅವರು ವಿಚ್ಛೇದನ ಕೊಡಲಿಕ್ಕೆ ಸ್ಟಾರ್ಟಿಂಗಲ್ಲಿ ಅಪ್ಲೈ ಮಾಡಿರ್ತಾರೆ ಡೈವರ್ಸ್ಗೋಸ್ಕರ. ಅದೇ ಥರ ಇದು ಮಿಲನ ವಿಚ್ಛೇದನ. ಮಿಲನ ಅಂದರೆ ಕೂಡೋದು, ವಿಚ್ಛೇದನ ಅಂದರೆ ಬೇರೆ ಬೇರೆ ಆಗುವುದು. ನೆಕ್ಸ್ಟ್ ಬರೋದು ಪಕ್ಷಪಾತ ಅಂತ ಪ್ರಶ್ನೆ ಬಂದಿತ್ತು. ಪಕ್ಷಪಾತ, ನಿಷ್ಪಕ್ಷಪಾತ. ಸೊ ಪೊಲೀಸರು ಯಾವಾಗಲೂ ಪಕ್ಷಪಾತದಿಂದ ಕೆಲಸವನ್ನು ಮಾಡಬಾರದು, ನಿಷ್ಪಕ್ಷಪಾತದಿಂದ ಕೆಲಸವನ್ನು ಮಾಡಬೇಕು. ಅಂದರೆ ಎಲ್ಲರೂ ಒಂದೇ ಎಂಬ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು, ಮೇಲು ಕೀಳು ಆ ರೀತಿ ಮಾಡಬಾರದು. ಓ, ಇವನು ರಾಜಕಾರಣಿಯ ಮಗ ಇದ್ದಾನೆ, ಓಕೆ ಇವನು ಒಬ್ಬ ದೊಡ್ಡ ವ್ಯಕ್ತಿಯ ಮಗ ಇದ್ದಾನೆ, ಆ ರೀತಿ ಅಲ್ಲ. ಎಲ್ಲರಿಗೂ ಒಂದೇ ರೀತಿ ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡಬೇಕು ಅಂತೀವಲ್ಲ ಅದು. ನೆಕ್ಸ್ಟ್ ಪದ ಕನಿಷ್ಠ ಅಂತ ಕೇಳಿದರು, ಇದರ ವಿರುದ್ಧಾರ್ಥಕ ಗರಿಷ್ಠ. ಕನಿಷ್ಠ ಅಂದರೆ ಸ್ವಲ್ಪ ಅಂತ ಅನ್ಕೋಬಹುದು ನೀವು, ಸ್ವಲ್ಪ. ಇದರ ವಿರುದ್ಧಾರ್ಥಕ ಅಧಿಕ ಅಥವಾ ಗರಿಷ್ಠ. ಓಕೆ, ನೀವು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕನಿಷ್ಠ ಮೂವತ್ತೈದು ಅಂಕಗಳನ್ನು ಪಡೆದುಕೊಳ್ಳಬೇಕು ಪಾಸ್ ಆಗಲು ಅಲ್ವಾ. ಗರಿಷ್ಠ ಎಷ್ಟು? ಎಸ್ ಹಂಡ್ರೆಡ್, ಹಂಡ್ರೆಡ್ಗಿಂತ ಜಾಸ್ತಿ ಯಾರಿಗೆ ಬರಲ್ಲ. ಓಕೆ, ನೆಕ್ಸ್ಟ್ ನಲಿವು. ನಲಿವು ಅಂದರೆ ಏನು? ಹ್ಯಾಪಿನೆಸ್. ಓಕೆ, ಹ್ಯಾಪಿ ಅಂತ ಹೇಳ್ಬೋದು. ಇದರ ವಿರುದ್ಧಾರ್ಥಕ ನೋವು, ದುಃಖ, ದುಗುಡ. ಓಕೆ, ದುಃಖ, ದುಗುಡ, ಈ ಎಲ್ಲ ಪದಗಳನ್ನು ಹೇಳ್ಬೋದು ನೀವು ಇದಕ್ಕೆ. ನೋವು, ನಲಿವು. ಮುಂದಿನ ಒಂದು ಪದ that is ಸ್ವರಗು. ಸ್ವರಗು ಪದದ ವಿರುದ್ಧಾರ್ಥಕ ಸೊಕ್ಕು. ಸೊರಗು ಅಂದ್ರೆ ಏನು? ತೆಳ್ಳಗಾಗು. ಎಷ್ಟು ಸೊರಗಿದಿ ನೋಡಪ್ಪ ನೀನು ಅಂದರೆ ಎಷ್ಟು ತೆಳ್ಳಗಾಗಿದೆಯಾ, ತೆಳ್ಳಗಾಗು ಅಂತ ಅರ್ಥ ಸೊರಗು ಅಂದರೆ. ಇದರ ವಿರುದ್ಧಾರ್ಥಕ ಸೊಕ್ಕು ಅಂದರೆ ದಪ್ಪ ಆಗೋದು ಅಂತ ಅರ್ಥ ಮಾಡ್ಕೊಳ್ಳಿ. ಇದು ಇಂಪಾರ್ಟೆಂಟ್, ಕೇಳಬಹುದು, ಸೊರಗು ಸೊಕ್ಕು. ಯಾಕಂದರೆ ಈ ವಿಡಿಯೋ ಮುಗಿಯೋಷ್ಟರಲ್ಲಿ ನಿಮ್ಗೆ ಗೊತ್ತಾಗ್ತದೆ ಕೆಲವೊಂದಿಷ್ಟು ಪ್ರಶ್ನೆಗಳು ಬೇರೆ ಬೇರೆ ಇಯರಲ್ಲಿ ರಿಪೀಟ್ ಆಗಿದಾವಂತ ಅಲ್ವಾ. ಸೊ ನಮ್ಮ ಅಪ್ಕಮಿಂಗ್ ಪಿ ಡಿ ಒದಲ್ಲಿ ಕೂಡ ರಿಪೀಟ್ ಆಗ್ಬೋದು, there are chances. Village accountant ಕೂಡ ಎಕ್ಸಾಮಲ್ಲೂ ರಿಪೀಟ್ ಆಗ್ಬೋದು, there are chances. So ಅದಕ್ಕೋಸ್ಕರ ಹೇಳ್ತಾ ಇರೋದು ಪ್ರೀವಿಯಸ್ ಪೇಪರ್ ಪ್ರಶ್ನೆ ಪತ್ರಿಕೆಗಳು ತುಂಬ ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಹೋಗೋಣ ಎಫ್ ಡಿ ಎ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರೋ ಪ್ರಶ್ನೆಗಳು. ಮೊದಲೇ ಪದ ಇದು ದಿಕ್ಕುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾವೇನು ಈ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳ್ತೀವಲ್ಲ ಹಾಗೆ ಇಲ್ಲಿ ತೆಂಕನ ಅಂತ ಕೇಳಿದ್ರು, ತೆಂಕನ ಪದದ ವಿರುದ್ಧಾರ್ಥಕ ಬಡಗನ. ನೆಕ್ಸ್ಟ್ ಮಾನವ, ಇದರ ವಿರುದ್ಧಾರ್ಥಕ ದಾನವ. ಮಾನವ ಅಂದರೆ ಸಾಧಾರಣ ಮನುಷ್ಯ ಅಥವಾ ಒಳ್ಳೆಯ ಮನುಷ್ಯ ಅಂತ ಹೇಳ್ಬೋದು ನೀವು ಮಾನವ ಅಂತಂದರೆ. ದಾನವ ಅಂದರೆ ಯಾರು? ರಾಕ್ಷಸರು. ನಮಗೊಂದು ಸಾಂಗ್ ಇದೆಯಲ್ಲ, ಮಾನವನಾಗುವೆಯಾ ಇಲ್ಲ ದಾನವನಾಗುವೆಯಾ ಅಂತೇಳಿ. ನೋಡಿ, ಇದೇ ಪ್ರಶ್ನೆಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಾರ. ಸಿಂಪಲ್ ಆಗಿದೆ, ಬಟ್ ಅರ್ಥ ಮಾಡ್ಕೋಬೇಕು ನಾವು. ನೆಕ್ಸ್ಟ್ ಸುವಿಖ್ಯಾತಿ, ಇದರ ವಿರುದ್ಧಾರ್ಥಕ ಕೇಳಿದ್ರು ಕುವಿಖ್ಯಾತಿ. ನೆಕ್ಸ್ಟ್ ಬರೋದು ಆಸ್ತಿಕ. ಆಸ್ತಿಕ ಪದದ ವಿರುದ್ಧಾರ್ಥಕ ಏನಾಗ್ತದ? ನಾಸ್ತಿಕ. ಆಸ್ತಿಕ ಅಂದ್ರೆ ಏನು? ಎಲ್ಲವನ್ನು ನಂಬುವನು, ದೇವರನ್ನು ನಂಬುವನು, ದೇವರಲ್ಲಿ ನಂಬಿಕೆಯನ್ನು ಇಟ್ಟಿರುವವನು. ನಾಸ್ತಿಕ ಅಂದ್ರೆ ಯಾವುದರಲ್ಲೂ ನಂಬಿಕೆ ಇಲ್ಲದವನು.
ಆಸ್ತಿಕ ಅಂದರೆ ನಂಬಿಕೆ ಇಟ್ಟಿರುವ ವ್ಯಕ್ತಿ, ಆಸ್ತಿಕ ಅಂದರೆ ನಾಸ್ತಿಕ ಅಂದರೆ ನಂಬಿಕೆ ಇಡದೇ ಇರುವ ವ್ಯಕ್ತಿ. ಓಕೆ, ಇವ್ರು ಇಟ್ಟಿರೋದು, ಇವರು ಇಡದೇ ಇರೋದು, ಆಸ್ತಿಕ ನಾಸ್ತಿಕ. ಅದೇ ರೀತಿಯಾಗಿ ಜಾತ, ಅದರ ವಿರುದ್ಧಾರ್ಥಕ ಅಜಾತ. ಮತ್ಸರ ಕೇಳಿದ್ರು, ಅದರ ವಿರುದ್ಧಾರ್ಥಕ ನಿರ್ಮತ್ಸರ. ಇಂಪಾರ್ಟೆಂಟ್, ಇದು ರಿಪೀಟೆಡ್ ಆಗಿ ಬಂದಿದೆ ನೋಡಿ, ಮತ್ಸರ ನಿರ್ಮತ್ಸರ. ಓಕೆ, ಕೇಳಬಹುದು, ಈ ಪದವನ್ನು ನೀವು ನೆನಪಿಟ್ಟುಕೋಬೇಕಾಗ್ತದೆ. ನೆಕ್ಸ್ಟ್ ಬರೋದು ಸಂಧ್ಯಾಕಾಲ ಪ್ರಾತಃ ಕಾಲ. ಇಂಪಾರ್ಟೆಂಟ್. ಸಂಧ್ಯಾಕಾಲ ಅಂದ್ರೆ ಏನು? ಸೂರ್ಯ ಮುಳುಗುವ ಕಾಲ. ಸೊ ಈ ಮಹಾಭಾರತ್ ಸೀರಿಯಲ್ ನೋಡ್ತಿರ್ತೀರಲ್ಲ, ಅಂತ ಸಮಯದಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಕರ್ಣನನ್ನ ಕೊಲ್ಲುವ ಸಮಯದಲ್ಲಿ ಕೃಷ್ಣ ಅರ್ಜುನನಿಗೆ ಏನು ಹೇಳ್ತಾ ಇರ್ತಾನ? ಪಾರ್ಥ, ಇನ್ನು ಕೆಲವೇ ಕ್ಷಣಗಳಲ್ಲಿ ಸಂಧ್ಯಾಕಾಲವಾಗಲಿದೆ, ನಿನ್ನ ಬಾಣವನ್ನು ಪ್ರಹಾರ ಮಾಡು, ಅಂದ್ರೆ ಬಿಲ್ಲಿನಿಂದ ಬಾಣವನ್ನು ಬಿಡು, ಕರ್ಣನ ಹತ್ಯೆ ಮಾಡು ಅಂತ ಹೇಳ್ತಾ ಇರ್ತಾನಲ್ಲ. ಸಂಧ್ಯಾಕಾಲ ಅಂದ್ರೆ ಸೂರ್ಯ ಮುಳುಗುವ ಕಾಲ. ಪ್ರಾತಃ ಕಾಲ ಅಂದ್ರೆ ಮುಂಜಾನೆ, ಅಥವಾ ನೀವು ಸೂರ್ಯ ಉದಯಿಸುವ ಕಾಲ ಅಂತನಾದ್ರೂ ಕೂಡ ಅನ್ಕೋಬಹುದು. ಅರ್ಥ ಆಗ್ತಿದೆಯಲ್ಲ? ಸಂಧ್ಯಾಕಾಲ ಪ್ರಾತಃ ಕಾಲ ಇಂಪಾರ್ಟೆಂಟ್. ಸೊ ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರೋದು. ಇನ್ನೂ ಎರಡು ಪ್ರಶ್ನೆಗಳಿದಾವೆ ನೋಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಕೃತಜ್ಞ ಕೃತಜ್ಞ ಇಂಪಾರ್ಟೆಂಟ್, ಇದು ರಿಪೀಟ್ ಆಗಿ ಬಂದಿರೋದು, ಕೃತಜ್ಞ ಕೃತಜ್ಞ. ನೆಕ್ಸ್ಟ್ ದುರ್ಬಲ ಸಬಲ. ಓಕೆ, ಇದನ್ನ ಹೆಂಗೆ ನೆನಪಿಡಬೇಕಂದ್ರೆ ಈಗಿನ ಕಾಲದಲ್ಲಿ ಏನು ನಡೀತಾ ಇದೆ? ಸಬಲರದ ಆಟ ನಡೀತಾ ಇದೆ, ದುರ್ಬಲರ ಆಟ ನಡೀತಾ ಇಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಮೀಡಿಯಾದಲ್ಲಿ ಏನಾಗ್ತಾ ಇದೆ, ದರ್ಶನ್ ಅವರು ಅಪರಾಧವನ್ನು ಮಾಡಿ ಜೈಲಲ್ಲಿ ಇದ್ರೂ ಕೂಡ ಅವರು ಸಬಲ ವ್ಯಕ್ತಿಗಳು, ಅವ್ರಿಗೆ ಒಳಗಡೆ ಎಲ್ಲ ಸಿಗ್ತಾ ಇದೆ, ಸಿಗರೇಟ್ ಸಿಗ್ತಾ ಇದೆ, ಓಕೆ, ಮದ್ಯ ಸಿಗ್ತಾ ಇದೆ, ಎಲ್ಲ ಸಿಗ್ತಾ ಇದೆ. ಬಟ್ ದುರ್ಬಲರಿಗೆ ಆ ರೀತಿ ಆಗಲ್ಲ. ಅರ್ಥ ಮಾಡ್ಕೊಂಡ್ರಲ್ಲ ನೀವು, ದುರ್ಬಲ ಸಬಲ. ನೆಕ್ಸ್ಟ್ ಎಸ್ ಡಿ ಎ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬಂದಿರೋ ಪ್ರಶ್ನೆ, ಸೋಲು ಗೆಲುವು. ಭಾರತ ತಂಡವು ಆಸ್ಟ್ರೇಲಿಯಾ ವಿರುದ್ಧ ಸೋಲನ್ನು ಕಂಡಿತು, ಅಂದರೆ they lost, ಗೆಲುವನ್ನು ಕಂಡಿತು, they own ಅಲ್ವಾ. ನೆಕ್ಸ್ಟ್ ಹೇಡಿ ಧೈರ್ಯವಂತ, ಇದು ರಿಪೀಟ್ ಆಯ್ತು ನೋಡಿ, ಇದಕ್ಕಿಂತ ಮುಂಚೆ ಕೂಡ ನೋಡಿದ್ವಲ್ಲ ನಾವು ಹೇಡಿ ಬಗ್ಗೆ, ಸೊ ನೆನ್ಪಿಟ್ಕೊಳ್ಳಿ, ರಿಪೀಟ್ ಆಗಿರೋ ಪದ ಇದು. ಓಕೆ, ರಿಪೀಟ್ ಅರ್ಥ ಆಗ್ತಿದೆಯಲ್ಲ ನಿಮಗೆ, ಪ್ರಶ್ನೆ ಬರ್ತದಂತ ಇದಕ್ಕೋಸ್ಕರನೇ ಹೇಳ್ತಾ ಇರೋದು. ಆಮೇಲೆ ಹಗಲು ಇರುಳು, ಇದು ಅ ಕೈಂಡ್ ಆಫ್ ಸಂಧ್ಯಾಕಾಲ ಪ್ರಾತಃ ಕಾಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಲ್ಲೇ ಹಿಂದೆ ಮುಂದೆ ಆಗಿರ್ತದೆ, ಅರ್ಥ ಮಾಡ್ಕೋಬೇಕಷ್ಟೇ ನೀವು. ನೆಕ್ಸ್ಟ್ ವ್ಯಕ್ತ ಅಂತ ಕೇಳಿದ್ರು ಅದರ ವಿರುದ್ಧಾರ್ಥಕ ಅವ್ಯಕ್ತ, ಇಂಪಾರ್ಟೆಂಟ್, ವ್ಯಕ್ತ ಅವ್ಯಕ್ತ. ಆಯಾಸ ನಿರಾಯಾಸ, ನಾಲ್ಕು ಗಂಟೆ ಕಂಟಿನ್ಯೂಸ್ ಕೆಲಸ ಮಾಡಿ ನನಗೆ ಆಯಾಸ ಆಗಿದೆ, ನಾನು ಇವತ್ತು ಯಾವುದೇ ರೀತಿಯ ಕೆಲಸವನ್ನು ಮಾಡಿಲ್ಲ, ನಿರಾಯಾಸವಾಗಿ ಕುಳಿತಿದ್ದೇನೆ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ಪದ ಸ್ವದೇಶ ವಿದೇಶ, ನಾನು ವಿದೇಶಕ್ಕೆ ಹೋಗುತ್ತಿದ್ದೇನೆ, ಅಥವಾ ಈ ಕಡೆ ಊರುಗಳಲ್ಲೆಲ್ಲ ಹಾಕಿರ್ತಾರಲ್ಲ, ಯಾರಾದರೂ ವಿದೇಶಕ್ಕೆ ಹೋದರೆ ಫಾರಿನ್ಗೆ ಹೋದರೆ ದೊಡ್ಡ ಫ್ಲೆಕ್ಸ್ಗಳಲ್ಲೆಲ್ಲ ವಿದೇಶಿ ಪ್ರಯಾಣ, ಬೇರೆ ದೇಶಕ್ಕೆ ಹೋಗೋದು, ಅಲ್ಲಿಂದ ಬರಬೇಕಾದ್ರೆ ಸ್ವದೇಶಕ್ಕೆ ಆಗಮಿಸುತ್ತಿರುವವರು ಎಕ್ಸ್ ವೈ ಜೆಡ್, ಅಲ್ಲಿಂದ ಬರುವಾಗ ಸ್ವದೇಶ, ಇಲ್ಲಿಂದ ಅಲ್ಲಿಗೆ ಹೋದರೆ ವಿದೇಶ, ಭಾರತ ಸ್ವದೇಶ, ಅಮೆರಿಕ ವಿದೇಶ. ಅದೇ ರೀತಿ ಅಂತರ್ಮುಖ ಬಹಿರ್ಮುಖ ಇಂಪಾರ್ಟೆಂಟ್, ಇದು ಕೂಡ ಅಂತರ್ಮುಖ ಬಹಿರ್ಮುಖ ಕೇಳ್ಬೋದು ಈ ಪ್ರಶ್ನೆಯನ್ನು. ನೆಕ್ಸ್ಟ್ ಮುಂದಿನ ಒಂದು ಇಯರ್ಗೆ ಹೋಗೋಣ, that is S D A nineteen ninety eight, ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಂದಿರೋ ಪ್ರಶ್ನೆಗಳು. ಅರ್ಥ ಆಗ್ತಾ ಇದೆ ನಿಮಗೆ, ಪ್ರತಿಯೊಂದು ಇಯರಲ್ಲಿ ಬಂದಿರೋ ಎಲ್ಲ ಪ್ರಶ್ನೆಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಡೆಫಿನೆಟ್ಲಿ ನಾನು ಮಾಡ್ತಕ್ಕಂಥ ಎಫರ್ಟ್ಗೆ ನಿಮ್ಮ ಕಡೆಯಿಂದ ಯಾವುದೇ ದುಡ್ಡು ಬೇಕಾಗಿಲ್ಲ, just subscribe, like, comment, share. ಕಪ್ಪು, ಕಪ್ಪು ವಿರುದ್ಧಾರ್ಥಕ ಬಿಳುಪು. ಓಕೆ, ಕಪ್ಪು ಬಿಳುಪು, ಬ್ಲ್ಯಾಕ್ ಇದರ ವಿರುದ್ಧಾರ್ಥಕ ವೈಟ್. ಓಕೆ, ಇಂಗ್ಲೀಷಲ್ಲಿ ಕೂಡ ಈಸಿ ಇದೆಯಲ್ಲ ಇದು. ನೆಕ್ಸ್ಟ್ ಸುಪ್ರಸಿದ್ಧ ಕುಪ್ರಸಿದ್ಧ, ಇದು ಇಂಪಾರ್ಟೆಂಟ್ ನೋಡಿ. ಸುಪ್ರಸಿದ್ಧ ಕುಪ್ರಸಿದ್ಧ ಕೇಳ್ತಾರೆ ಇದನ್ನ. ಬಾಲ್ಯ ವೃದ್ಧ ಅಥವಾ ಬಾಲ ವೃದ್ಧ ಅಂತ ಹೇಳ್ಬೋದು. ಬಾಲ ಅಂದ್ರೆ ಏನು? ಚಿಕ್ಕ ವಯಸ್ಸಿನ ಒಂದು ಏಜ್ ಅಂತ ಹೇಳ್ಬೋದು. ಚಿಕ್ಕ ಸಣ್ಣವರಿದ್ದಾಗಿರ್ತೀವಲ್ಲ ಅದು ಬಾಲ. ವೃದ್ಧ ಅಂದ್ರೆ ವಯಸ್ಸಾಗಿನ ಸಮಯದಲ್ಲಿ, ವಯಸ್ಸು ಆದಾಗ ಹೇಳುವ ಪದ ವೃದ್ಧ. ಓಕೆ, ಅಜ್ಜ ಅಂತ ಹೇಳ್ಬೋದು. ಓಕೆ, ಆಯಿ ಮುತ್ಯ ಅಂತ ಹೇಳ್ತೀವಲ್ಲ ಆ ಥರ. ದುಡುಕು, ಇದರ ವಿರುದ್ಧಾರ್ಥಕ ನಿಧಾನಿಸು. ಓಕೆ, ನೀನು ದುಡುಕ್ಬಿಟ್ಟೆ, ಆ ರೀತಿ ಮಾಡಬಾರ್ದಾಗಿತ್ತು, ಸ್ವಲ್ಪ ನಿಧಾನಿಸಬೇಕಾಗಿತ್ತು. ಅಂದರೆ ನೀ ಡಿಸಿಷನನ್ನು ಸಡನ್ನಾಗಿ ತೊಗೊಂಡ್ಬಿಟ್ಟೆ, ಸ್ವಲ್ಪ ವೇಟ್ ಮಾಡಿ ತಗೋಬೇಕಿತ್ತು ಅಂತಾರಲ್ಲ ಆ ರೀತಿ. ದುಡುಕು, ನಿಧಾನಿಸು. ಕಳಂಕ, ನಿಷ್ಕಳಂಕ. ಕೋಮಲ, ಕಠಿಣ. ಕೋಮಲ ಅಂದರೆ ಕೈಂಡ್ ಆಫ್ ನೀವು ಇದನ್ನು ಮೃದು ಅಂತ ಹೇಳ್ಬೋದು ನೀವು, ಮೃದು. ಓಕೆ, ಕೋಮಲ. ಅವನ ಕೈಗಳು ತುಂಬ ಮೃದುವಾಗಿದ್ದಾವೆ, ಅಥವಾ ಅವನು ತುಂಬ ಕೆಲಸ ಮಾಡ್ತಾ ಇದ್ದ ಅನ್ಕೊಳ್ಳಿ ಹೊಲದಲ್ಲೆಲ್ಲ ಏನಾಗಿರ್ತದೆ, ರಫ್ ಆಗಿರ್ತಾವ. ಆವಾಗ ಅವನ ಕೈಗಳು ತುಂಬ ಕಠಿಣವಾಗಿದ್ದಾವ, ಹಾರ್ಡ್ ಆಗಿದ್ದಾವ ಅಂತ ಹೇಳ್ಬೋದಲ್ಲ. ಸೊ ನೆನಪಿಟ್ಟುಕೊಳ್ಳಿ, ಕೋಮಲ, ಕಠಿಣ. ನೆಕ್ಸ್ಟ್ ಎರಡು ಸಾವಿರದ ಆರಕ್ಕೆ ಬಂದು ನೋಡಿ ಇವಾಗ ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ಐದು ವಿರುದ್ಧಾರ್ಥಕಗಳು ಬಂದಿದ್ದಾವ. ಒಂದನೇದಾಗಿ ಉತ್ಕರ್ಷ, ಇದರ ವಿರುದ್ಧಾರ್ಥಕ ಅಪಕರ್ಷ. ವೃದ್ಧಿ, ಕ್ಷಯ. ಇಲ್ಲಿ ನೋಡಿ, ವೃದ್ಧ ಬೇರೆ, ವೃದ್ಧಿ ಬೇರೆ. ವೃದ್ಧ ಅಂದ್ರೆ ಏನು ಹೇಳಿದ್ವಿ ನಾವು? ವಯಸ್ಸಾದ ಅಂತ ಹೇಳಿದೀವಿ, ಏಜ್ಡ್ ಅಂತ ಹೇಳಿದೀವಿ. ವೃದ್ಧಿ ಅಂದ್ರೆ ಏನು? ವೃದ್ಧಿ ಅಂದ್ರೆ ಅಭಿವೃದ್ಧಿ. ಓಕೆ, ಅಭಿವೃದ್ಧಿ. ಓಕೆ, ಅವರ ಒಂದು ಬಿಸ್ನೆಸ್ ವೃದ್ಧಿಗೊಳ್ತಾ ಇದೆ, ಅಭಿವೃದ್ಧಿಗೊಳ್ತಾ ಇದೆ ಅಂತ ಅರ್ಥ. ಕ್ಷಯ ಅಂದ್ರೆ ಏನು? ಕ್ಷೀಣಿಸುವುದು ಅಥವಾ ಕಡಿಮೆಯಾಗುವುದು ಅಂತ ಅರ್ಥ ಮಾಡ್ಕೋಬೇಕು ನೀವು. ಕ್ಷೀಣಿಸು ಅಥವಾ ಕಡಿಮೆಯಾಗು. ಪ್ರಾಚೀನ, ಅರ್ವಾಚೀನ, ವೆರಿ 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 ಇಂಪಾರ್ಟೆಂಟ್, ಬಹಳ ಸಲ ರಿಪೀಟ್ ಪ್ರಶ್ನೆ ಇದು. ಪ್ರಾಚೀನ, ಅರ್ವಾಚೀನ ಅಂತಕ್ಕಂಥದ್ದು. ಅನುಕೂಲ, ಅನಾನುಕೂಲ ಇಂಪಾರ್ಟೆಂಟ್. ಅನುಕೂಲ, ಅವರು ತುಂಬ ಅನುಕೂಲಸ್ಥ ವ್ಯಕ್ತಿಗಳು, ಅಂದರೆ ಎಲ್ಲ ಇದೆ ಅವ್ರ ಹತ್ರ, ಕಾರು, ಬಂಗ್ಲೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಇಮಿಡಿಯೇಟಾಗಿ ಹೋಗ್ತಾರೆ, ಬಸ್ಸಿಗೆಲ್ಲ ವೇಟ್ ಮಾಡಲ್ಲ. ಅನಾನುಕೂಲ ಅಂದರೆ ಅವರ ಹತ್ರ ಕೆಲವೊಂದಿಷ್ಟು ಸಾಮಾನು ಅಥವಾ ಕೆಲವೊಂದಿಷ್ಟು ವ್ಯವಸ್ಥೆಗಳು ಇಲ್ಲ, ಅನಾನುಕೂಲ ಅಂತ ಅರ್ಥ. ನೆಕ್ಸ್ಟ್ ವಿಖ್ಯಾತ, ಕುಖ್ಯಾತ. ವಿಖ್ಯಾತ ಅಂದರೆ ಪ್ರಸಿದ್ಧ ಆಗಿರ್ತಕ್ಕಂಥದ್ದು, ಕುಖ್ಯಾತ ಅಂದರೆ ಪ್ರಸಿದ್ಧ ಇಲ್ಲದೇ ಇರತಕ್ಕಂಥದ್ದು. ಓಕೆ, ವಿಖ್ಯಾತ, ಕುಖ್ಯಾತ. Next S D A two thousand eight Sanskrit ಪದದ ವಿರುದ್ಧಾರ್ಥಕ ಕೇಳಿದ್ರು, ಅದು ಅಸಂಸ್ಕೃತ. ಸಂಸ್ಕೃತ, ಅಸಂಸ್ಕೃತ. ಗುಣ, ಅವಗುಣ. ಓಕೆ, ಅವನು ತುಂಬ ಗುಣವಂತ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ಒಳ್ಳೆಯ ನಡತೆ ಇರತಕ್ಕಂಥ ವ್ಯಕ್ತಿ. ಅವಗುಣ ಅಂದರೆ ಅದರ ಅಪೋಸಿಟ್, ಸರಿಯಾಗಿಲ್ಲ ಅವನ ಗುಣಗಳು, ಅವನ ಲಕ್ಷಣಗಳು ಯಾವುದು ಒಳ್ಳೆಯ ರೀತಿ ಇಲ್ಲ ಅಂತ ಹೇಳಿ. ನೆಕ್ಸ್ಟ್ ಪಡೆನುಡಿ, ಒಡನುಡಿ. ಪಡಿನುಡಿ, ಒಡನುಡಿ. ಕರಾರು, ತಕರಾರು. ಸೊ ಇವಾಗ ನೀವು ಯಾರಿಗಾದ್ರೂ ಒಬ್ಬರು ದುಡ್ಡು ಕೊಡಬೇಕಾಗಿದ್ರೆ ಕರಾರು ಮಾಡಿರ್ತಾರ, ಇಲ್ಲ ಮುಂದಿನ ವರ್ಷ ಈ ಡೇಟ್ಗೆ ನೀವು ಅಮೌಂಟ್ ಕೊಡಬೇಕು, ಅದು ಕರಾರು. ಬಟ್ ಅವನೇನು ಮಾಡ್ತಾನ, ಆ ವರ್ಷ ಬಂದಾಗ, ನೆಕ್ಸ್ಟ್ ಇಯರ್ ಬಂದಾಗ ತಕರಾರು ತೆಗಿತಾನೆ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ, ನಾನು ಕೊಡೋದಿಲ್ಲ, ಈ ರೀತಿ ಕರಾರು, ತಕರಾರು. ಓಕೆನಾ? ನೆಕ್ಸ್ಟ್ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಿರೋ ಪ್ರಶ್ನೆಗಳು ಯಾವ್ಯಾವುದು? ಮೊದಲನೇದಾಗಿ ದುರ್ದೈವ, ಅಂದರೆ ಅದರ ವಿರುದ್ಧಾರ್ಥಕ ಬರೋದು ನಮಗೆ ಸುದೈವ. ಸಂಯೋಗ, ವಿಯೋಗ. ಕೃತಜ್ಞ, ಕೃತಜ್ಞ, ರಿಪೀಟೆಡ್, ಅರ್ಥ ಆಗ್ತಿದೆಯಲ್ಲ, ಹಿಂದೆ ಬಂದಿತ್ತಲ್ಲ ಪ್ರಶ್ನೆ, ಇದು ರಿಪೀಟ್ ಆಗಿದೆ ನೋಡಿ, ಇದು ಕೃತಜ್ಞ, ಕೃತಜ್ಞ ಅಂಥೇಳಿ. ಸಾಮಾನ್ಯತೆ, ಇದರ ವಿರುದ್ಧಾರ್ಥಕ ಅಸಾಮಾನ್ಯತೆ. ಸೊ ಇಲ್ಲಿ ಅ ಮಿಸ್ ಆಗಿದೆ, let me write it down this side, ಅ ಸಾಮಾನ್ಯತೆ. ಅವನೊಬ್ಬ ಅಸಾಮಾನ್ಯ ವ್ಯಕ್ತಿ ಅಂದರೆ ಆಗದೇ ಇರೋ ಕೆಲಸವನ್ನು ಮಾಡುವಂಥವ್ರಿಗೆ ಅಸಾಮಾನ್ಯ ಅಂತೇಳಿ ಕರಿತೀವಿ. ಸಾಮಾನ್ಯ ಅಂದರೆ ಸರ್ವೆ ಎಲ್ಲರೂ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿದರೆ ಅದು it's quite natural ಅಂತ ಹೇಳ್ಬೋದು. ಯಾರೋ ಮಾಡದೇ ಇರೋದನ್ನು ಮಾಡಿದರೆ ಅದು ಅಸಾಮಾನ್ಯವಾಗಿರ್ತಕ್ಕಂಥ ಕೆಲಸ. ಪ್ರಾಚೀನ ಅರ್ವಾಚೀನ ಬಂತು ನೋಡಿ, ಅಗೇನ್ it is repeated. ಹೇಳಿದೆಲ್ಲ ನಾನು ರಿಪೀಟ್ ಆಗಿ ಬರ್ತದ ಅಂತೇಳಿ ಪ್ರೀವಿಯಸ್ ಇಯರ್ ಯಾವುದೊಂದು ಎಕ್ಸಾಮಲ್ಲಿ ಕೇಳಿದ್ರು, ಮತ್ತು ಇವಾಗ ಎರಡು ಸಾವಿರದ ಹನ್ನೊಂದರಲ್ಲೂ ಬಂದಿದೆ ನೋಡಿ, ಪ್ರಾಚೀನ ಅರ್ವಾಚೀನ. ನೆಕ್ಸ್ಟ್ ಎಫ್ ಡಿ ಎ ಆಯಿತು, ಇವಾಗ ಎಸ್ ಡಿ ಎ ಎರಡು ಸಾವಿರದ ಹದಿನೈದರಲ್ಲಿ. ಓಕೆ, ಅಲ್ಲಿ ಹೊಗಳಿಕೆ ಅನ್ನೋ ಪದ ಕೇಳಿದ್ದಾರೆ. ಹೊಗಳಿಕೆ ವಿರುದ್ಧಾರ್ಥಕ ತೆಗಳಿಕೆ. ಓಕೆ, ಅವರು ನಮ್ಮನ್ನು ಹೊಗಳಿದರು ಅಥವಾ ಪ್ರಶಂಸೆ ಮಾಡಿದರು ಅಂತ ಅರ್ಥ ಬರ್ತದೆ. ಅವರು ನಮ್ಮನ್ನು ತೆಗಳಿದರು ಅಂದರೆ ಧಿಕ್ಕರಿಸಿದರು ಅಂತ ಆ ರೀತಿ ಅರ್ಥ ಮಾಡ್ಕೋಬೇಕು. ಜ್ಞಾನಿ ಅಜ್ಞಾನಿ, ಜ್ಞಾನ ಅಂದರೆ ಎಲ್ಲವನ್ನು ತಿಳಿದವನು, ಅಜ್ಞಾನಿ ಅಂದರೆ ಏನನ್ನು ತಿಳಿದೇ ಇರುವ ತಿಳಿದೇ ಇರುವವನು. ಸಹಕಾರ ಅಸಹಕಾರ. ಓಕೆ, ನಾವೊಂದು ಕೆಲಸವನ್ನು ಕೈಗೆತ್ತಿಕೊಂಡಿದ್ದೀವಿ, ನಮ್ಮ ಸ್ನೇಹಿತರೆಲ್ಲ ನಮಗೆ ಸಹಕಾರ ಮಾಡಿದರು, ಹಾಗಾಗಿ ಕೆಲಸ ಕಂಪ್ಲೀಟ್ ಆಯಿತು. ಅಸಹಕಾರ ಅಂದರೆ ಏನು? ಕೈಂಡ್ ಆಫ್ ನಿಮಗೆ ಸಪೋರ್ಟ್ ಸಿಗಲಿಲ್ಲ ಅಂತ ಹೇಳ್ಬೋದು ನೀವು, ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಪೋರ್ಟ್ ಸಿಗಲಿಲ್ಲ, ಅಸಹಕಾರ. ಓಕೆ, ಸಹಕಾರ ಅಸಹಕಾರ. ಸೊ ಇವಾಗ ನಿಮಗೆ ನೋಡಿದ್ರೆ ಏನು ಅನ್ಸುತ್ತೆ, ಈಸಿ ಅನ್ಸುತ್ತದೆ, ಓ ಸಹಕಾರ ಅಸಹಕಾರ ಸಿಂಪಲ್, ಜ್ಞಾನಿ ಅಜ್ಞಾನಿ ಸಿಂಪಲ್. ಬಟ್ ಎಕ್ಸಾಮಲ್ಲಿ ಏನಾಗ್ತದೆ ಅಂದರೆ ಇಲ್ಲಿ ಆಪ್ಷನ್ಸ್ಗಳು ಸೊ ಕಾಂಪ್ಲಿಕೇಟೆಡ್ ಇರ್ತಾವ. ನಿಮ್ಗೆ ಏನು ಅನಿಸ್ತದ, ಏನೂ ಆಗ್ಬೋದು, ಬಿನೂ ಆಗ್ಬೋದು, ಸಿನೂ ಆಗ್ಬೋದು, ಆ ರೀತಿ ಇರ್ತದೆ. ಅದಕ್ಕೋಸ್ಕರ ತುಂಬ ಈಸಿ ಇದೆ ಅಂತ ನೆಗ್ಲೆಕ್ಟ್ ಮಾಡ್ತಾ ಓದ್ತಾ ಹೋಗಬೇಡಿ, ಇದನ್ನು ನೋಟ್ ಮಾಡ್ಕೋತಾ ಹೋಗಿ. ಡೆಫಿನೆಟ್ಲಿ ನಿಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗುವಂಗೆ ಕೊಟ್ಟಿರ್ತಾರೆ ಅವರು. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಅಂತರಂಗ ಬಹಿರಂಗ. ಓಕೆ, ಅರ್ಥ ಮಾಡ್ಕೊಳ್ಳಿ, ಇದು ಕೂಡ ಇಂಪಾರ್ಟೆಂಟ್. ಅಂತರಂಗ ಬಹಿರಂಗ, ಆರ್ಯ ಅನಾರ್ಯ. ನೆಕ್ಸ್ಟ್ ಮುಂದಿನ ವರ್ಷ ಹೋಗೋಣ, that is ಎರಡು ಸಾವಿರದ ಹದಿನೇಳು. ಎರಡು ಸಾವಿರದ ಹದಿನೈದು ಕಂಪ್ಲೀಟ್ ಆಯಿತು, ಇವಾಗ ಎರಡು ಸಾವಿರದ ಹದಿನೇಳಕ್ಕೆ ಬಂದಿವಿ. ಮೊದಲೇ ಪದ ಅಭಿಮಾನ ನಿರಾಭಿಮಾನ, ಅಸ್ತಮಾನ ಉದಯ. ಉದಯ ಅಂದರೆ ಏನು? ಹುಟ್ಟುವುದು ಅಂತ ಹೇಳಿದೆಲ್ಲ ನಾನು. ಇದೇ ರಿಲೇಟೆಡ್ ಇನ್ನೇ ಹಿಂದೆ ಒಂದು ಪ್ರಶ್ನೆ ಕೂಡ ಬಂದಿತ್ತು. ಅಸ್ತಮಾನ ಅಂದರೆ ಮುಳುಗುವುದು, ಸೂರ್ಯ ಮುಳುಗು ಅಂತ ಅರ್ಥ ಬರ್ತದೆ, ಸೂರ್ಯ ಮುಳುಗು ಅಸ್ತಮಾನ. ನೆಕ್ಸ್ಟ್ ಕಠೋರ ಮೃದು. ಕಠೋರ ಅಂದರೆ ತುಂಬ ಹಾರ್ಡ್ ಆಗಿರ್ತಕ್ಕಂಥದ್ದು, ಮೃದು ಅಂದರೆ ತುಂಬ ಸಾಫ್ಟ್ ಆಗಿರ್ತಕ್ಕಂಥದ್ದು. ಕನಿಷ್ಠ ಗರಿಷ್ಠ ರಿಪೀಟೆಡ್ ಅಲ್ವಾ, ಹಿಂದೆ ಕೂಡ ನೋಡಿದ್ವಲ್ಲ ಇದನ್ನು, ಕನಿಷ್ಠ ಗರಿಷ್ಠ ಕನಿಷ್ಠ. ಅಮಿತ ಮಿತ. ಮಿತ ಅಂದರೆ ಸ್ವಲ್ಪ ಸ್ವಲ್ಪ ಬಳಸೋದು, ಅಮಿತ ಅಂದರೆ ಯಾವುದನ್ನು ಲೆಕ್ಕಕ್ಕೆ ಅಥವಾ ಗಣನೆಗೆ ಹಾಕೋದೆ, ಹೆಂಗೆ ಬೇಕು ಹೆಂಗೆ ಬಳಸೋದು, ಮಿತ ಅಮಿತ. ನೆಕ್ಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ್ವಿ. ಯಾಚಕ ಪದವನ್ನು ಕೇಳಿದ್ರು, ಇದರ ವಿರುದ್ಧಾರ್ಥಕ ದಾನಿ, ಇಂಪಾರ್ಟೆಂಟ್ ಕೇಳ್ಬೋದು ಇದನ್ನು, ಯಾಚಕ ದಾನಿ. ಆಮೇಲೆ ಸಾತ್ವಿಕ ತಾಮಸ, ಇದು ಕೂಡ ಇಂಪಾರ್ಟೆಂಟ್, ಸಾತ್ವಿಕ ತಾಮಸ. ವಿಜೇತ ಪರಾಜಿತ. ವಿಜೇತ ಅಂದರೆ ಗೆಲುವು ಸಾಧಿಸುವುದು, ವಿನ್ನರ್. ಪರಾಜಿತ ಅಂದರೆ ಸೋಲು ಕಾಣುವುದು. ಓಕೆ, ಇದು ಒಂದು ರೀತಿ ರಿಪೀಟ್ ಆಗಿದಂಗೆ ನಿಮಗೆ, ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾನಾರ್ಥಕಗಳಲ್ಲಿ ಒಂದು ಪದವನ್ನು ನೋಡಿದ್ದೀವಿ ಹಿಂದೆ ನಾವು, ವಿಜೇತ ಪರಾಜಿತ, ಗೆಲುವು ಸೋಲು ಆ ರೀತಿ ಅಲ್ವಾ. ನೆಕ್ಸ್ಟ್ ಶೀತಲ ದಗ್ಧ, ಇಂಪಾರ್ಟೆಂಟ್ ಇದು ಕೂಡ, ಶೀತಲ ದಗ್ಧ. ಕ್ಷುದೆ ಸಂತೃಪ್ತಿ.
ಕ್ಷುದೆ ಅಂದರೆ ಏನು? ಸ್ವಲ್ಪ ಕೊರತೆ ಆಗೋದು, ನಮಗೆ ಕಂಪ್ಲೀಟ್ ಸ್ಯಾಟಿಸ್ಫೈ ಆಗದೇ ಇರೋದು ಅಂತ ಅರ್ಥ. ಕ್ಷುದೆ ಅಂದರೆ. ಸಂತೃಪ್ತಿ ಅಂದರೆ ಕಂಪ್ಲೀಟ್ಲಿ ಸ್ಯಾಟಿಸ್ಫೈ ಆಗಿದೆ ಅಂತ. ಓಕೆ, ನಮಗೆ ಈ ಹೋಟೆಲಲ್ಲಿರ್ತಕ್ಕಂಥ ಫುಡ್ಡು ಕಂಪ್ಲೀಟ್ ಸ್ಯಾಟಿಸ್ಫೈ ಆಯಿತು, ಸಂತೃಪ್ತಿಯನ್ನು ತಂದು ಕೊಡ್ತು ಊಟ ಮಾಡಿದಾಗ ಅಂತ. ಕ್ಷುದೆ ಅಂದರೆ ಕೊರತೆ, ಒಂದು ರೀತಿ ಕಡಿಮೆ ಆಗೋದು ಅಂತ ನೀವು ನೆನ್ಪಿಟ್ಕೋಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ ಹೋಗೋಣ. ಎಫ್ ಡಿ ಎ ಹತ್ತೊಂಬತ್ತು ನೂರ ತೊಂಬತ್ತೇಳು. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೇಳರ ಎಫ್ ಡಿ ಎ ಪತ್ರಿಕೆಯಲ್ಲಿ ಏಳು ವಿರುದ್ಧಾರ್ಥಕ ಪದಗಳನ್ನ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು, ಸೆವೆನ್ ಮಾರ್ಕ್ಸ್ ನೀವು ಈಸಿಲಿ ಪಡ್ಕೋಬೋದಾಗಿತ್ತು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನೀವೇನಾದರೂ ಇದ್ದರೆ. ಮೊದಲೇ ಪದ ಯಾವುದು? ವಾಹಕ ಅಂತ ಕೇಳಿದ್ದಾರೆ. ಓಕೆ, ವಾಹಕದ ವಿರುದ್ಧಾರ್ಥಕ ಅವಾಹಕ. ವಾಹಕ ಅಂದರೆ ತನ್ನ ಮುಖಾಂತರ ಹರಿದು ಬಿಡುವುದು, ಅವಾಹಕ ಅಂದರೆ ತನ್ನ ಮುಖಾಂತರ ಹರಿಲಿಕ್ಕೆ ಅವಕಾಶವನ್ನು ಮಾಡಿಕೊಡುವುದಿಲ್ಲ. One which allow the flow, one which does not allow the flow. ಹರಿವನ್ನು ಬಿಡುವುದು, ಒಂದು ಬಿಡದೇ ಇರುವುದು. ಓಕೆ, ನೆಕ್ಸ್ಟ್ ಈ ಪದ ಇಂಪಾರ್ಟೆಂಟ್ ನೋಡಿ, ವಚನೀಯ ಅನಿರ್ವಚನೀಯ ಇಂಪಾರ್ಟೆಂಟ್, ಇದನ್ನು ಕೇಳಬಹುದು. ವಚನೀಯ ಅನಿರ್ವಚನೀಯ. ನೆಕ್ಸ್ಟ್ ಬಿಳಿಯ ಕರಿಯ, kind of black and white ಅಂತ ಸೊ ಹೇಳೋ ಅವಶ್ಯಕತೆಯೇ ಇಲ್ಲ. ಮಾನ ಅಪಮಾನ, ಎಲ್ಲದಕ್ಕಿಂತ ಮಾನ ದೊಡ್ಡದು ಅಥವಾ ಅದರ ವಿರುದ್ಧಾರ್ಥಕವಾಗಿ ಬರ್ತಕ್ಕಂಥದ್ದು ಅಪಮಾನ. ನೆಕ್ಸ್ಟ್ ವಿವೇಕಿ ಅವಿವೇಕಿ, ಇದು ಬಿ ಅಲ್ಲ ಅವಿವೇಕಿ, ವಿವೇಕಿ ಅವಿವೇಕಿ. ದುರ್ಬಲ ಸಬಲ ಇಂಪಾರ್ಟೆಂಟ್, ರಿಪೀಟ್ ಆಯ್ತು ನೋಡಿ, ಇದು ಹಿಂದೆ ಒಂದು ಪೇಪರಲ್ಲಿ ಕೇಳಿದಲ್ಲ ಇದನ್ನು, ಸೊ ರಿಪೀಟೆಡ್ ಅಂತ ಬರೀತೀನಿ ಇದಕ್ಕೆ. ಸಬಲ ದುರ್ಬಲ. ಸಶೇಷ ನಿಶೇಷ, ಅದು ಸಶೇಷ ನಿಶೇಷ. ಓಕೆ, ವಿರುದ್ಧಾರ್ಥಕ ಇದು ಕೂಡ ಇಂಪಾರ್ಟೆಂಟ್ ಆಗ್ತದೆ, ಸಶೇಷ ನಿಶೇಷ. ನೆಕ್ಸ್ಟ್ ಎರಡು ಸಾವಿರದ ಐದರಲ್ಲಿ ಯಾವುದೆಲ್ಲ ಕೇಳಿದನಪ್ಪ F D A two thousand ಫೈವಲ್ಲಿ ಇಲ್ಲಿ ಎಷ್ಟು ಬಂದಿದೆ? ಹೆಚ್ಚು ಕಡಿಮೆ ಆರು ಪ್ರಶ್ನೆಗಳು ಬಂದಿದ್ದಾವೆ ವಿರುದ್ಧಾರ್ಥಕವಾಗಿ. ಮೊದಲನೇದಾಗಿ ಯಾವುದು? ಉತ್ಸರ್ಪಿಣಿ ಅಂತ ಕೇಳಿದರು. ಈ ಉತ್ಸರ್ಪಿಣಿಯ ವಿರುದ್ಧಾರ್ಥಕ ಅವಸರ್ಪಿಣಿ. I will put important. Okay, ಉತ್ಸರ್ಪಿಣಿ ಅವಸರ್ಪಿಣಿ. ಸದಾಚಾರ ದುರಾಚಾರ, ಒಳ್ಳೆಯ ಆಚಾರ ಕೆಟ್ಟ ಆಚಾರ ಅಂತ. ಪಿಂದೆಸೆ ಮುಂದೆಸೆ, ಪಿಂದೆಸೆ ಅಂದರೆ ಹಿಂದೆ, ಮುಂದೆಸೆ ಅಂದರೆ ಮುಂದೆ. ಅಪರಾಧಿ ನಿರಪರಾಧಿ, ಅಪರಾಧಿ ಅಂದರೆ ತಪ್ಪು ಮಾಡಿರುವವರು, ನಿರಪರಾಧಿ ಅಂದರೆ ತಪ್ಪು ಮಾಡದೆ ಇರುವವರು. ಓಕೆ, ಅಪರಾಧಿ ನಿರಪರಾಧಿ. ಪಿಂಗತೆ ಮುಂಗತೆ ಇಂಪಾರ್ಟೆಂಟ್, ಇದು ಕೇಳಬಹುದು ನೋಡಿ, ನೆನಪಿಟ್ಕೊಳ್ಳಿ ಇದನ್ನು. ಪಿಂಗತೆ ಮುಂಗತೆ, ಪಿಂಗತೆ ಮುಂಗತೆ. ನೆಕ್ಸ್ಟ್ ಸಾಮ್ರಾಟ ಸಾಮ್ರಾಜ್ಞಿ ಇಂಪಾರ್ಟೆಂಟ್, ಇದನ್ನು ಕೂಡ ಮರಿಬಾರ್ದು. ಸೊ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ ಎಕ್ಸಾಮಲ್ಲಿ, ಕಾಂಪ್ಲಿಕೇಟೆಡ್ ಆಪ್ಷನ್ಸ್ ಕೊಡ್ತಾರೆ, ಅದಕ್ಕೆ ನೆನಪಿಟ್ಟುಕೊಳ್ಳಿ. ಸಾಮ್ರಾಟ ಪದದ ವಿರುದ್ಧಾರ್ಥಕ ಪದವು ಸಾಮ್ರಾಜ್ಞಿ. ಇವಾಗ ನೀವು ಇದೇ ಮಹಾಭಾರತವನ್ನು ನೋಡುವಂಥ ಸಮಯದಲ್ಲಿ ನೋಡಿರ್ತಾರಲ್ಲ ಸಾಮ್ರಾಜ್ಞಿ, ಓಕೆ, ಪದವನ್ನು ಹಲವಾರು ಬಾರಿ ಬಳಸಿರ್ತಾರೆ, ಸಾಮ್ರಾಟ ಸಾಮ್ರಾಜ್ಞಿ. Next F D A two thousand eight, ಎರಡು ಸಾವಿರದ ಎಂಟರಲ್ಲಿ ಯಾವ್ಯಾವ್ದು ಬಂತು? ಆಕೃತಿ ನಿರಾಕೃತಿ. ಆಕೃತಿ ಅಂದರೆ ಆಕಾರ ಇರುವುದು, ಓಕೆ, ನಿರಾಕೃತಿ ಅಂದರೆ ಆಕಾರ ಇಲ್ಲದೇ ಇರುವುದು, ಇಲ್ಲದೇ ಇಲ್ಲದೆ ಇರುವುದು, ಆಕೃತಿ ನಿರಾಕೃತಿ. ಓಕೆನಾ? ನೆಕ್ಸ್ಟ್ ರಚನೆ ನಿರಚನೆ, ಇಂಪಾರ್ಟೆಂಟ್ ಇದು ಕೂಡ. ರಚನೆ ನಿರಚನೆ, ಮುನ್ನುಡಿ ಹಿನ್ನುಡಿ. ಓಕೆ, ಪುಸ್ತಕ ಬರಿಬೇಕಾದ ಸಮಯದಲ್ಲೆಲ್ಲ ಬರೆದಿರ್ತಾರಲ್ಲ ಮುನ್ನುಡಿ, ಅದರ ವಿರುದ್ಧಾರ್ಥಕ ಹಿನ್ನುಡಿ. ಶೋಕ ನಿಶೋಕ. ಓಕೆ, ಶೋಕ ನಿಶೋಕ. ಸಾರ್ಥಕ ನಿರರ್ಥಕ. ಓಕೆ, ನನ್ನ ಜೀವನದಲ್ಲಿ ನಾನು ಒಂದು ಸಾಧನೆಯನ್ನು ಮಾಡಿದೆ, ನನ್ನ ಜೀವನ ಸಾರ್ಥಕವಾಯಿತು. ಓಕೆ, ಇದರ ವಿರುದ್ಧಾರ್ಥಕ ನಿರರ್ಥಕ. ನಾನು ಏನೂ ಮಾಡಲಿಕ್ಕೆ ಆಗಲಿಲ್ಲ, ನನ್ನ ಜೀವನ ಒಂದು ನಿರರ್ಥಕ ಅನ್ನಿಸ್ತಾ ಇದೆ, ವೇಸ್ಟ್ ಅನ್ನಿಸ್ತಾ ಇದೆ. ಸಾರ್ಥಕ ನಿರರ್ಥಕ, ಶೋಕ ನಿಶೋಕ. ಅರ್ಥ ಆಗ್ತಿದೆಯಲ್ಲ ಯಾವ ರೀತಿ ಪ್ರಶ್ನೆಗಳು ಬರ್ತಾವೆ ಎಕ್ಸಾಮಲ್ಲಿ ಅಂತ ಹೇಳಿ. Okay, next F D A ಎರಡು ಸಾವಿರದ ಹದಿನೈದರಲ್ಲಿ ಬಂದಿರೋ ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ಹೆಚ್ಚು ಕಡಿಮೆ ಆರು ವಿರುದ್ಧಾರ್ಥಕಗಳು ಬಂದಿದ್ದಾವೆ. ಸೊ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ ನಿಮಗೆ. ಸಪೋಸ್ ವಿರುದ್ಧಾರ್ಥಕ ಪದಗಳನ್ನ ಪ್ರಾಪರಾಗಿ ಕಲಿತ್ರೆ ಎಷ್ಟೊಂದು ಇಂಪಾರ್ಟೆನ್ಸ್ ಆಗುತ್ತೆ, ಅಥವಾ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ ಮಾರ್ಕ್ಸನ್ನು ಪಡೆದುಕೊಳ್ಳೋಕ್ಕೆ. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಟ್ರಿಕ್ಸು ಅವು ಇವು ಏನಿಲ್ಲ, ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಪದೇ ಪದೇ ಬರ್ತಾ ಬರೆದು ಬರೆದು ತೆಗಿತಾ ಹೋದರೆ that is more than sufficient. ವಿರುದ್ಧಾರ್ಥಕ ಪದಗಳನ್ನು ಈಸಿಲಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು. ಈಗ ಬೇರೆ ಗ್ರಾಮರ್ ಆದರೆ ಫಾರ್ ಎಕ್ಸಾಂಪಲ್ ಇವಾಗ ನಿಮಗೆ ಅಲಂಕಾರತೆ ಆದರೆ ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ, ಸಂಧಿ ಬಿಡಿಸಿ ಬರೆಯೋದು ಏನಾಗ್ತದೆ, ಕನ್ಫ್ಯೂಷನ್ ಈ ರೀತಿ ಇರ್ತದೆ. ಬಟ್ ಇವು ಹಂಗಲ್ಲ, ಡೈರೆಕ್ಟ್ ಗೊತ್ತಾಗ್ತದೆ ನಿಮಗೆ, ಸ್ವಲ್ಪ ಕ್ಲಿಯರ್ ಕಟ್ ಐಡಿಯಾ ಇರಬೇಕು. ಓಕೆನಾ? ನೆಕ್ಸ್ಟ್ ಮೊದಲೇ ಪದ ಏನು ಕೊಟ್ಟಿದ್ದಾರೆ ಇಲ್ಲಿ, ರವ ಅಂತ ಕೊಟ್ಟಿದ್ದಾರೆ. ಇದರ ವಿರುದ್ಧಾರ್ಥಕ ನಿರವ. ಊರ್ಜಿತ ಪದದ ವಿರುದ್ಧಾರ್ಥಕ ಅನೂರ್ಜಿತ, ಇದು ಇಂಪಾರ್ಟೆಂಟ್. ಊರ್ಜಿತ ಅನೂರ್ಜಿತ. ಸ್ಥಾಪಕ ಭಂಜಕ. ಸ್ಥಾಪಕ ಅಂದ್ರೆ ಸ್ಥಾಪನೆ ಮಾಡೋದು. ಫಾರ್ ಎಕ್ಸಾಂಪಲ್ ವಿಗ್ರಹ ಸ್ಥಾಪಕ ಅಂತ ಕೇಳ್ತೀವಿ ನಾವು. ಅದೇ ರೀತಿಯಾಗಿ ವಿಗ್ರಹ ಭಂಜಕ ಅಂತ ಕೇಳ್ತೀವಿ. ವಿಗ್ರಹ ಭಂಜಕ ಅಂದರೆ ವಿಗ್ರಹವನ್ನು ಒಡೆಯುವವನು ಅಥವಾ ಹಾಳು ಮಾಡುವವನು. ಅರ್ಥ ಆಗ್ತಿದೆಯಲ್ಲ? ಇಂಪಾರ್ಟೆಂಟ್. ಸ್ಥಾಪಕ ಭಂಜಕ. ಓಕೆ, ವಿಗ್ರಹ ಭಂಜಕ ಅಂತ ಒಬ್ರು ಇತಿಹಾಸದಲ್ಲಿ ಒಬ್ರು ಕರಿತೀವಿ ನಾವು, ಯಾರಿಗಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ವಿಗ್ರಹ ಭಂಜಕ. ಓಕೆ, ನೆಕ್ಸ್ಟ್ ಆಕಸ್ಮಿಕ ನಿರೀಕ್ಷಿತ. ಅಂದ್ರೆ ಅಕಸ್ಮಾತಾಗಿ ಅಂದರೆ ಸೊ ಯಾರಿಗೂ ಗೊತ್ತಲ್ಲ, ಅದು ಆಟೋಮೆಟಿಕ್ ಆಗಿ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಬೈ ಮಿಸ್ ಏನೋ ಆಗ್ಬಿಡ್ತದೆ ಅಕಸ್ಮಾತಾಗಿ, ಅಕಸ್ಮಾತಾಗಿ ಆಕ್ಸಿಡೆಂಟ್ ಆಯಿತು. ಓಕೆ, ಆ ರೀತಿ. ನಿರೀಕ್ಷಿತ ಅಂದ್ರೆ ಫಿಕ್ಸ್, ಇವತ್ತು ಮಳೆ ಆಗೇ ಆಗುತ್ತೆ, ನಾನು ಟಿ ವಿಯಲ್ಲಿ ನೋಡಿದ್ದೀನಿ, ಅವ್ರು ಹೇಳಿದಾರೆ ಇವತ್ತು ಮಳೆ ಬಂದೇ ಬರುತ್ತೆ. ನಿರೀಕ್ಷಿತ ಅಂದರೆ ಇದು ಫಿಕ್ಸ್ಡ್ ಅಂತ ಹೇಳ್ಬೋದು ನೀವು, ಕೈಂಡ್ ಆಫ್ ಫಿಕ್ಸ್ಡ್ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಸ್ವಾತಂತ್ರ್ಯ ಪಾರತಂತ್ರ್ಯ. ಸ್ವಾತಂತ್ರ್ಯ ಅಂದರೆ ಇಂಡಿಪೆಂಡೆಂಟ್, ಯಾರ ಮೇಲೂ ಡಿಪೆಂಡ್ ಆಗದೇ ಇರುವುದು. ನಮ್ಮ ಭಾರತವು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಅದಕ್ಕಿಂತ ಮುಂಚೆ ಏನು ನಮ್ಮದು ಪಾರತಂತ್ರ್ಯ ಆಗ್ತದೆ, ಯಾಕೆ? ನಾವು ಬ್ರಿಟಿಷರ ಅಧೀನದಲ್ಲಿದ್ವಿ, ಅಧೀನದಲ್ಲಿ ಇದ್ದೀವಿ. ಸೊ ಅದಕ್ಕೋಸ್ಕರ ಸ್ವಾತಂತ್ರ್ಯ ಪಾರತಂತ್ರ್ಯ. ನೆಕ್ಸ್ಟ್ ಪದ ನೇರ ವಕ್ರ. ಸಿಂಪಲ್ ಅಲ್ಲ, ನೇರ ಅಂದರೆ ಈ ರೀತಿ, ವಕ್ರ ಅಂದರೆ ಈ ರೀತಿ, ಸಿಂಪಲ್ ಸ್ಟ್ರೇಟ್ ಅಂತ ಅರ್ಥ ನೇರ ಅಂದರೆ. ಓಕೆ, ವಂಕ ಅಂದರೆ ಈ ರೀತಿ ಅಂಕುಡೊಂಕಾಗಿರೋದಕ್ಕೆ ನಾವು ವಕ್ರ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ನೋಡಿ. ಎರಡು ಸಾವಿರದ ಹದಿನೇಳರಲ್ಲಿ ಏನು ಬಂದಿದೆ ಎಫ್ ಡಿ ಎದಲ್ಲಿ? ಪ್ರೀತಿ ಅಂತ ಕೇಳಿದ್ದಾರೆ. ಪ್ರೀತಿಯ ವಿರುದ್ಧಾರ್ಥಕ ದ್ವೇಷ, ಪ್ರೀತಿ ದ್ವೇಷ. ಆತಂಕ ನಿರಾತಂಕ. ಓಕೆ, ಸೊ ನನ್ನ ಸ್ನೇಹಿತನಿಗೆ ಆಕ್ಸಿಡೆಂಟ್ ಆಗಿದೆ, ನಾನು ಆತಂಕಕ್ಕೆ ಒಳಗಾಗಿದ್ದೇನೆ, ಏನಾಗ್ಬೋದು ಅಂತ ಹೇಳಿ. ಆಮೇಲೆ ಡಾಕ್ಟರ್ ಬಂದು ಹೇಳಿದ್ರು, ಇಲ್ಲಪ್ಪ ಅವನು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ, you can you don't worry ಅಂತ ಹೇಳ್ತಾರೆ. ಸೊ ಅವಾಗ ನನಗೆ ನನಗೇನಾಗ್ತದೆ? ನಿರಾತಂಕ. ಓಕೆ, ಅವನು ಆರಾಮಿದಾನ, ಆ ರೀತಿ ಫೀಲ್ ಆಗ್ತದಲ್ಲ, ಆತಂಕ ನಿರಾತಂಕ. ನೆಕ್ಸ್ಟ್ ಪದ ಹಿಗ್ಗು ಕುಗ್ಗು. ಭಾರತವು ಇಂಗ್ಲೆಂಡ್ ವಿರುದ್ಧ ಪಂದ್ಯವನ್ನು ಗೆದ್ದಿತು, ನಾನು ಹಿಗ್ಗಿದೆ. ಭಾರತವು ಆಸ್ಟ್ರೇಲಿಯಾ ವಿರುದ್ಧ ಪಂದ್ಯವನ್ನು ಸೋತಿತು, ನಾನು ಕುಗ್ಗಿದೆ. ಹಿಗ್ಗು ಅಂದರೆ ಖುಷಿಗೆ ಒಳಗಾಗೋದು, ಕುಗ್ಗು ಅಂದರೆ ದುಃಖದ ಥರ ಅಂತ ನೀವು ಅನ್ಕೋಬೇಕು. ನೆಕ್ಸ್ಟ್ ಶ್ವೇತ ಕೃಷ್ಣ, ಇಂಪಾರ್ಟೆಂಟ್ ಇದು ಕೇಳ್ತಾರೆ, ಶ್ವೇತ ಕೃಷ್ಣ ಅಂತ ಬರ್ತದೆ. ನೆಕ್ಸ್ಟ್ ನಾಕ ಸ್ವರ್ಗ ಅಂದರೆ ಸ್ವರ್ಗ ನರಕ ಆ ಥರ ಇದು, ನಾಕ ಪದದ ವಿರುದ್ಧಾರ್ಥಕ ಸ್ವರ್ಗ. Next F D A two thousand eighteen ಎರಡು ಸಾವಿರದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿರೋ ಪ್ರಶ್ನೆ, ಶಾಮಕ ಉಲ್ಬನಕ. ಸೊ ಏನಿದೆ ಸರ್ ಶಾಮಕ ಅಂದರೆ? ಒಂದು ಎಕ್ಸಾಂಪಲ್ ನೋಡ್ತೀನಿ. ಕರೋನಾ ಬಂದಿರತಕ್ಕಂಥ ಸಮಯದಲ್ಲಿ ವಾರ್ತೆ ನೋಡಬೇಕಾದ್ರೆ ಏನು ಹೇಳ್ತಾ ಇದ್ರು ನ್ಯೂಸಲ್ಲಿ? ಕೊರೋನಾವು ಕರ್ನಾಟಕ ರಾಜ್ಯದಂತ ಉಲ್ಬಣಗೊಂಡಿದೆ, ಹಲವಾರು ರೋಗಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಉಲ್ಬಣಕ ಅಂದರೆ ಹೆಚ್ಚಾಗುವಂತ ಅರ್ಥ, ಉಲ್ಬಣಕ ಅಂದರೆ ಹೆಚ್ಚಾಗು, ಶಾಮಕ ಅಂದರೆ ಕಡಿಮೆ. ಅರ್ಥ ಆಗ್ತಿದೆಯಲ್ಲ? ಉಲ್ಬಣ ಅಂದರೆ ಏನಂತ? ಕೊರೋನಾ ಬಂದಾಗ ಹೇಳ್ತಾ ಇದ್ರಲ್ವಾ, ಕರೋನಾ ಉಲ್ಬಣಗೊಂಡಿದೆ ಕರ್ನಾಟಕದಲ್ಲಿ ಅಂತ, ಹಾಗೆ ಉಲ್ಬಣಕ ಶಾಮಕ. ನೆಕ್ಸ್ಟ್ ಉತ್ಸರ್ಪಿಣಿ ಅವಸರ್ಪಿಣಿ, ಇದು ರಿಪೀಟ್ ಆಯ್ತು ನೋಡಿ ಪ್ರಶ್ನೆ ಮತ್ತೆ. ಉತ್ಸರ್ಪಿಣಿ ಅವಸರ್ಪಿಣಿ ರಿಪೀಟ್ ಆಗಿ ಬಂದಿದೆ. ನೆಕ್ಸ್ಟ್ ಅಭಿಮುಖ ವಿಮುಖ, ಇದು ಕೂಡ ಇಂಪಾರ್ಟೆಂಟ್. ಅಭಿಮುಖ ವಿಮುಖ. ಊರ್ಧ್ವಮುಖ ಅಧೋಮುಖ, ಇದು ಕೂಡ ಇಂಪಾರ್ಟೆಂಟ್. ಊರ್ಧ್ವಮುಖ ಅಧೋಮುಖ. ನೆಕ್ಸ್ಟ್ ತಿಟ್ಟು, ಇದರ ವಿರುದ್ಧಾರ್ಥಕ ತಗ್ಗು. ಸಪೋಸ್ ನಿಮಗೆ ತಿಟ್ಟು ಪದಾರ್ಥ ಗೊತ್ತಾಗ್ಲಿಲ್ಲ ಅಂದರೆ ದಿನ್ನೆ ಅಂತ ನೆನಪಿಟ್ಕೊಳ್ಳಿ, ಒಂದು ರೀತಿ ಎತ್ತರ ಆಗಿರೋದು ಹಿಂಗೆ ದಿನ್ನೆ. ಓಕೆ, ಇದು ದಿನ್ನೆ, ಇದು ತಗ್ಗು. ಈ ದಿನ್ನೆಗೆ ಇನ್ನೊಂದು ಹೆಸರೇನು? ತಿಟ್ಟು. ಸೊ ಈ ರೀತಿಯಾಗಿ ಇದು ನಮ್ಮ ಗುಡ್ಡ ಅನ್ಕೊಳ್ಳಿ ನೀವು. ಓಕೆ, ಇದು ಗುಡ್ಡ ಅಥವಾ ಬೆಟ್ಟನೋ. ಇಲ್ಲಿ ಮೇಲ್ಗಡೆ ಬಂದರೆ ಇದಕ್ಕೆ ದಿನ್ನೆ ಅಂತ ಅನ್ಬೋದು, ನಮಗೆ ಏರ್ಕೊಂಡು ಹೋಗಿರ್ತೀವಿ. ಕೆಳಗಡೆ ಬಂದರೆ ಇದು ತಗ್ಗು, ತಿಟ್ಟೆ ತಗ್ಗು. ನೆಕ್ಸ್ಟ್ ತುಮುಲ, ತುಮುಲ ಪದದ ವಿರುದ್ಧಾರ್ಥಕ ನಿರಾಳ. ತುಮುಲ ಅಂದರೆ ಏನು? ಎಕ್ಸಾಕ್ಟ್ ಮೀನಿಂಗ್ ಗೊಂದಲ. ತುಮುಲಕ್ಕೆ ಒಳಗಾಗಿದ್ದಾನೆ, ಗೊಂದಲಕ್ಕೆ ಒಳಗಾಗಿದ್ದಾನೆ. ಓಕೆ, ಗೊಂದಲಕ್ಕೆ. ನಿರಾಳ ಅಂದರೆ ಫ್ರೀ ಮೈಂಡೆಡ್, ಎಲ್ಲವನ್ನು ಸಾಲ್ವ್ ಮಾಡಿರ್ತಾರಲ್ಲ, ಫ್ರೀ ಮೈಂಡೆಡ್, ನೋ ಟೆನ್ಷನ್ ಅಂತ, ಅದಕ್ಕೆ ನಾವು ನಿರಾಳ ಅಂತ ಹೇಳ್ತೀವಿ. ತುಮುಲ ಅಂದರೆ ಗೊಂದಲ ಅಂತ ಹೇಳಿ ಕರಿತೀವಿ. Okay, next S D A twenty twenty one ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಿರೋ ಪದ ನೋಡೋಣ. ಮೊದಲನೇದಾಗಿ ಸುಶ್ರಾವ್ಯ ಅಂತ ಕೇಳಿದ್ರು, ಇದರ ವಿರುದ್ಧಾರ್ಥಕ ಕರ್ಕಶ. ಸಮಷ್ಟಿ ವೇಷ್ಟಿ, ಪ್ರಾಚೀನ ಅರ್ವಾಚೀನ, ರಿಪೀಟ್ ಆಯ್ತು ನೋಡಿ ಇದು, ಪ್ರಾಚೀನ ಅರ್ವಾಚೀನ ಅಂತ ಹೇಳಿ. ಆದರ ಅನಾದರ, ಆದರದಿಂದ ಬರಮಾಡಿಕೊಂಡರು.
ನಮಗೆ ನಮ್ಮ ಊರಿಗೆ ರಾಜಕಾರಣಿಗಳು ಬಂದಿದ್ದರು, ಅವರನ್ನು ಆಧಾರದಿಂದ ಬರಮಾಡಿಕೊಂಡರು ಅಂತ ಕರಿತೀವಲ್ಲ ಅದು. ನೆಕ್ಸ್ಟ್ ಉದ್ದ ಕುಳ್ಳ. ಉದ್ದ ಅಂದರೆ ಎತ್ತರವಾಗಿರ್ತಕ್ಕಂಥದ್ದು, ಕುಳ್ಳ ಅಂದರೆ ಗಿಡ್ಡಗೆ ಇರ್ತಕ್ಕಂಥದ್ದು. ಪಂಡಿತ ಪಾಮರ ಇಂಪಾರ್ಟೆಂಟ್ ಈ ಪದ, ಪಂಡಿತ ಪಾಮರ, ಅಲ್ಲಿ ಪುಟ ಸ್ಟಾರ್ ಮಾರ್ಕ್. ಓಕೆ, ನೆನ್ಪಿಟ್ಟುಕೊಳ್ಳಿ, ಪಂಡಿತ ಪಾಮರ. ಸೊ ಸ್ನೇಹಿತರೆ, ಇಷ್ಟೊತ್ತು ನಾವು ಡಿಸ್ಕಸ್ ಮಾಡಿರ್ತಕ್ಕಂಥದ್ದು ವಿರುದ್ಧ ಪದಗಳಾಯಿತು. ಎಲ್ಲಿಂದ ಎಲ್ಲಿ ತನಕ? ಹತ್ತೊಂಬತ್ತು ನೂರ ತೊಂಬತ್ತೇಳರ ಪ್ರಶ್ನೆ ಪತ್ರಿಕೆಯಿಂದ ಇಲ್ಲಿಯ ತನಕ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ದಾವಲ್ಲ ಆ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿ ಈ ಒಂದು ವಿಡಿಯೋದಲ್ಲಿ ನಾನು ಕೊಟ್ಟಿರ್ತಕ್ಕಂಥದ್ದು. ಸೊ ನಮ್ಮ ಒಂದು ಈ ಪ್ರಯತ್ನಕ್ಕೆ ನಿಮ್ಮ ಕಡೆಯಿಂದ ಸಪೋರ್ಟ್ ಸಬ್ಸ್ಕ್ರೈಬ್ ರೂಪದಲ್ಲಿ ಬರಲಿ. ಸ್ಟಾಪ್ ಮಾಡೋದು ಬೇರೆ ವಿಡಿಯೋಗಳನ್ನಂತ, ಅದಕ್ಕೋಸ್ಕರ ಈ ರೀತಿ ವಿರುದ್ಧಾರ್ಥಕ ಆಯಿತು, ಸಮಾನಾರ್ಥಕ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ನುಡಿಗಟ್ಟು ಈ ರೀತಿ ಬೇರೆ ಬೇರೆ ಟಾಪಿಕ್ಗಳನ್ನು ತೊಗೊಂಬರ್ತೀನಿ. ನಿಮಗೆಲ್ಲ ಯಾವ್ದು ಇಷ್ಟ ಆಗಿರ್ತದೆ ಅಥವಾ ಯಾವ್ದು ಇಂಪಾರ್ಟೆಂಟ್ ಅನ್ಸುತ್ತೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದರ ಮೇಲೂ ಕೂಡ ವಿಡಿಯೋನ ಮಾಡೋಣ. ಇಲ್ಲಿ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೈ ಫಾರ್ ನಾವು.